ಎಲ್ಲರಿಗೂ ನಮಸ್ಕಾರ ರೀ. ಬೇಸಿಗೆ ಕಾಲ ಬಂತಂದ್ರೆ ಊಟ ಒಟ್ಟ ರುಚಿಸಂಗಿಲ್ಲ ರೀ. ಏನಾರ ತಂಪನ ಬೇಡ್ತಿರ್ತೈತೆ ಜೀವ. ಅವಾಗ ನಾವು ಕೆಲವೊಂದು ಹಣ್ಣಿನ ಜ್ಯೂಸ್ಗಳನ್ನು, ಶರ್ಬತ್ಗಳನ್ನು ನಾವು ಸೇವಿಸ್ತಾ ಇರ್ತೀವಿ. ಅಂಥ ಜ್ಯೂಸ್ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ಜ್ಯೂಸ್ ರೆಸಿಪಿ ಒಂದು ಸಲ ನೀವು ಮಾಡಿ ಕುಡಿದ್ರಂದ್ರೆ ಬೇಸಿಗೆ ಮುಗಿಯೋ ತನಕನೂ ಇದೇ ಜ್ಯೂಸ ಮಾಡ್ತೀರಿ ಅಂತೇಳಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅಷ್ಟು ರುಚಿಕರ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ಈ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಒಂದು ಎರಡು ಮೂರು ದಾಳಿಂಬರಿ ಹಣ್ಣು ತೊಗೊಂಡು ಅದನ್ನು ಸಿಪ್ಪೆ ತೆಗೆದಿಟ್ಟಿದ್ದೀವಿ. ಅದಕ್ಕೆ ಸಕ್ಕರೆ ತೊಗೊಂಡೇವ್ರಿ ನಾವು. ಸಕ್ಕರೆ ಇದ್ರೆ ಸಕ್ಕರೆ ಹಾಕ್ರಿ, ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ. ಆಮೇಲೆ ಪುದೀನ ಸೊಪ್ಪು ಬೇಕಾ ಬೇಕು, ಪುದೀನ ಸೊಪ್ಪು ತೊಗೋರಿ. ಆಮೇಲೆ ಪೆಪ್ಪರ್ ಪೌಡರ್ ತೊಗೊಂಡ್ರಿ. ಪೆಪ್ಪರ್ ಪೌಡರ್ ಇತ್ತಂದ್ರೆ ರುಚಿ ಚಲೋ ಬರ್ತೈತಿ. ಹಂಗೆ ಜೀರಾ ಪೌಡ್ರನು ತೊಗೊಂಬಿಡ್ರಿ. ಜೀರಾ ಪೌಡ್ರ್ ಇತ್ತಂದ್ರೆ ರುಚಿ ಡಬಲ್ ಆಕೈತ್ರಿ. ಈಗ ಒಂದು ಮಿಕ್ಸಿ ಜಾರ್ದೊಳಗೆ ಅದನ್ನು ನಾವು ದಾಳಿಂಬರಿ ಹಣ್ಣು ಇತ್ತಲ್ಲ, ಆ ದಾಳಿಂಬರಿ ಹಣ್ಣು, ಇವೇನು ಇಂಗ್ರೀಡಿಯೆಂಟ್ಸ್ ತೋರಿಸಿದಲ್ಲ, ಇವೆಲ್ಲ ಪದಾರ್ಥಗಳನ್ನ ನಾವು ಸೇರಿಸಿ ಸ್ವಲ್ಪ ಲೈಟ್ ಹಂಗೆ ನಾವು ಸಣ್ಣ ಮಾಡೋರ್ದು ರೀ. ಈಗ ಪುದೀನ ಸೊಪ್ಪು ಹಾಕಿದ್ ನೋಡ್ರಿ. ಮೊದಲು ದಾಳಿಂಬರಿ ಕಾಳು, ಆಮೇಲೆ ಪುದೀನ ಸೊಪ್ಪು, ಆಮೇಲೆ ಸಕ್ಕರೆ. ಸಕ್ಕರೆ ನೀವು ನೋಡ್ಕೊಂಡು ಹಾಕ್ರಿ. ಒಬ್ಬೊಬ್ಬರು ಸಕ್ಕರೆ ಜಾಸ್ತಿ ತಿಂತಾರ, ಇಲ್ಲ ಒಬ್ಬೊಬ್ಬರು ಕಡಿಮೆ ತಿಂತಾರ. ಈಗ ಪೆಪ್ಪರ್ ಪೌಡ್ರ್, ಪೆಪ್ಪರ್ ಪೌಡ್ರ್ ಒಂದು ಎರಡು ಚಿಟಿಕೆ, ನಿಮ್ಮ ಪ್ರಮಾಣ ನೋಡ್ಕೊಂಡು ಪೆಪ್ಪರ್ ಪೌಡ್ರ್ ಹಾಕ್ರಿ. ಪೆಪ್ಪರ್ ಪೌಡ್ರ್ ಆದ ನಂತರ ಜೀರಿಗೆ ಪೌಡ್ರ್ ಹಾಕೋದ ಮರಿಬೇಡ್ರಿ. ಜೀರಿಗೆ ಪೌಡ್ರ್ ಹಾಕಿರಂದ್ರೆ ರುಚಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ, ರುಚಿ ಭಾಳ ಚಲೋ ಕೊಡ್ತೈತಿ ರೀ. ಜೀರಿಗೆ ಪೌಡ್ರ ಹಾಕ್ರಿ. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದ್ವಿ ನೋಡ್ರಿ. ಹಿಂಗೆ ಇಷ್ಟೆಲ್ಲ ಪದಾರ್ಥಗಳನ್ನ ಸೇರಿಸಿ ಇದು ಮಿಕ್ಸಿ ಸ್ವಲ್ಪ ಲೈಟ್ ಹಂಗೆ ಸಣ್ಣ ಮಾಡ್ಕೊಂಡ್ಬಿಡ್ರಿ. ಆಮೇಲೆ ಸಣ್ಣ ಮಾಡಿದ್ದ ಜ್ಯೂಸರ್ದಾಗ ಹಾಕಿ ನಾವು ಜ್ಯೂಸ್ ಮಾಡಕತ್ತಿದ್ದೀವಿ. ಹಿಂಗೆ ಜ್ಯೂಸರ್ದಾಗ ಹಾಕಿ ಜ್ಯೂಸ್ ಮಾಡಿರಂದ್ರೆ ಮಸ್ತ್ ಗಿರ್ರ ಅನಿಸ್ಬಿಟ್ರಂದ್ರೆ ಫುಲ್ ನೈಸ್ ಆಗ್ತೈತ್ರಿ ಅದು. ಆದ್ರೆ ಒಂದು ಇದ್ರೊಳಗೆ ಬೀಜಗಳು ಇರ್ತಾವಲ್ಲ, ಬೀಜ ಹಂಗೆ ಉಳಿದು ಬಿಡ್ತಾವ. ಅದ್ರ ಸಲುವಾಗಿ ಹಿಂಗೆ ಜರಡಿ ಹಿಡಿದು ಬಿಡೋದು ನೋಡ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಚಾನಿಗೆ ಒಳಗೆ ಚಾನಿಸಿ ಬಿಡೋದು ಅಂತಾರ್ರಿ. ಹಿಂಗೆ ಜರಡಿ ಹಿಡಿದ್ರಂದ್ರೆ ಬೀಜ ಈ ಜರಡಿ ಒಳಗೆ ಉಳಿತಾವ. ಆಮೇಲೆ ಜ್ಯೂಸ್ ಏನೈತಲ್ಲ ಕೆಳಗಿನ ಪಾತ್ರೆ ಒಳಗೆ ಬರ್ತದ. ಈ ಟೈಪ್ ನೀವು ಮಾಡಿರಂದ್ರೆ ಜ್ಯೂಸ ಏಕದಮ್ ಪರ್ಫೆಕ್ಟಾಗಿ ಬರ್ತೈತ್ರಿ. ನಾವು ಇದನ್ನ ನ್ಯಾಚುರಲ್ ಆಗಿ ಮಾಡೀವಿ. ಸ್ವಲ್ಪ ಉಳ್ದಿತ್ತಲ್ಲ, ಅದಕ್ಕೆ ನೀರು ಸೇರಿಸಿ ಇದಕ್ಕೆ ನಾವು ಮಿಕ್ಸ್ ಮಾಡೀವಿ. ಹಿಂಗೆ ಒಂದು ಚಮಚ ತೊಗೊಂಡು ಹಿಂಗೆ ತಿರುಗಾಡಿಸಿ ಬಿಡೋದ್ರಿ. ಹಿಂಗೆ ತಿರುಗಾಡಿಸ್ರಂದ್ರೆ ಕರೆಕ್ಟಾಗಿ ಜ್ಯೂಸ ಕೆಳಗೆ ನಾವು ಬಾಂಡಿಲಿ ಇಟ್ಟೇವ್ರಿ. ಈ ಬಾಂಡಿ ಒಳಗೆ ಜ್ಯೂಸ್ ಬೀಳಾಕತೈತಿ ನೋಡ್ರಿ. ಎಷ್ಟು ಥಿನ್ ಐತಿ ನೋಡ್ರಿ, ತೆಳ್ಳಗೈತೆ ಅದು. ಈ ಟೈಪ್ ಜ್ಯೂಸ್ ಆಗ್ಬೇಕ್ರಿ. ಇದಕ್ಕೆ ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರ ಬಳಸಿಲ್ಲ, ನ್ಯಾಚುರಲ್ ಆಗಿ ನಾವು ದಾಳಿಂಬೆ ಜ್ಯೂಸನ್ನು ಮಾಡ್ತಾಯಿದ್ದೀವಿ. ನೀವು ಈ ಥರ ನ್ಯಾಚುರಲ್ ಆಗಿ ಮಾಡಿರಿ. ಏನಿದ್ರೆ ನ್ಯಾಚುರಲ್ ಆಗೇ ತೊಗೊಳೋದ್ರಿ ಈಗ. ಯಾಕಂದ್ರೆ ಆರ್ಟಿಫಿಷಿಯಲ್ ತಿಂದ ಆರೋಗ್ಯ ಕೆಡ್ಕೋದ್ರಾಗ ಏನೂ ಅರ್ಥ ಇಲ್ಲ. ನ್ಯಾಚುರಲ್ ಆಗಿ ಮಾಡೋದು ಫುಲ್ ಟೇಸ್ಟಿ ಇರ್ತೈತಿ, ಮಸ್ತಂಗೆ ಅದನ್ನು ನಾವು ಯೂಸ್ ಮಾಡೋದು. ಈಗ ಜ್ಯೂಸ ರೆಡಿ ಆಗೈತಿ ರೀ. ಜ್ಯೂಸ್ ರೆಡಿ ಆಗೈತಿ. ಏನಿದ್ರೆ ಈಗ ಗ್ಲಾಸಿನೊಳಗೆ ಸರ್ವ್ ಮಾಡ್ಕೊಂಬಿಡೋದ್ರಿ. ಗ್ಲಾಸಿನೊಳಗೆ ಸರ್ವ್ ಮಾಡ್ಕೋಬೇಕಾದ್ರೆ ಇದಕ್ಕೆ ಇನ್ನೂ ಒಂದು ಪದಾರ್ಥ ಬರ್ತೈತೆ ರೀ. ಐಸ್ ಕ್ಯೂಬ್ ಹಾಕೋದ ಮರಿಬೇಡ್ರಿ. 2 ಐಸ್ ಕ್ಯೂಬ್, ಒಂದು ಗ್ಲಾಸಿಗೆ 2 ಐಸ್ ಕ್ಯೂಬ್ ಹಾಕಿವ್ರಿ ನಾವು. ಗ್ಲಾಸ್ ದೊಡ್ಡ ಇದ್ದು ಅಂದ್ರೆ ಐಸ್ ಕ್ಯೂಬ್ ಇನ್ನೊಂದು ಹಾಕ್ರಿ, ತಂಪ ಭಾಳ ಚಲೋ ಬರ್ತೈತಿ. ನೀವು ಯಾವ ಜ್ಯೂಸ್ ಸೆಂಟ್ರಿಗೂ ಹೋಗೋದು ಬೇಕಾಗಿಲ್ಲ, ಕೂಲ್ ಡ್ರಿಂಕ್ ಹೌಸಿಗೆ ಹೋಗೋದು ಬೇಕಾಗಿಲ್ಲ. ಮನೆಯೊಳಗನ ಇಷ್ಟು ಪದಾರ್ಥ ಇದ್ದು ಅಂದ್ರೆ ಸುಲಭವಾಗಿ ಕೇವಲ 10 ನಿಮಿಷದೊಳಗೆ ಈ ಜ್ಯೂಸ ಮಾಡ್ಕೊಂಬಿಡ್ಬೋದು ರೀ. ನೋಡಿರಿ, ಗ್ಲಾಸ್ ಒಳಗೆ ಜ್ಯೂಸ್ ಹಾಕಿದ ಕೂಡಲೇ ಐಸ್ ಕ್ಯೂಬ್ ಮ್ಯಾಲೆ ಬಂದು ಇದನ್ನು ಗಾರ್ನಿಷ ಹೋಟೆಲ್ ಟೈಪನ್ನು ಮಾಡಿಬಿಡೋದ್ರಿ. ಹೋಟೆಲ್ದಾಗೂ ಸಿಗ್ತೈತಿ, ಕೂಲ್ ಡ್ರಿಂಕ್ ಹೌಸ್ನಾಗೂ ಸಿಗ್ತೈತಿ, ಐಸ್ ಕ್ರೀಮ್ ಸೆಂಟರ್ದಾಗೂ ಸಿಗ್ತೈತಿ ಜ್ಯೂಸ. ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಹಿಂಗೆ ಜ್ಯೂಸ್ ಹಾಕಿ ಮ್ಯಾಲೆ ಸ್ವಲ್ಪ ಗಾರ್ನಿಷ್ ಮಾಡ್ತಾರೆ. ನೋಡ್ರಿ, ಬಂತ ನೋಡ್ರಿ, ಪುದೀನ ಸೊಪ್ಪು ಮ್ಯಾಲೆ ಗಾರ್ನಿಷ್ ಮಾಡೇವಿ. ಎಷ್ಟು ಚಂದ ಕಾಣ್ಸಕತ್ತೈತಲ್ಲ, ರುಚಿನೂ ಅಷ್ಟು ಚಂದ ಇರ್ತೈತಿ, ಅಷ್ಟು ಮಸ್ತ್ ಇರ್ತೈತಿ. ಈಗ ಈ ದಾಳಿಂಬೆ ಜ್ಯೂಸನ್ನು ನಾವು ಟೇಸ್ಟ್ ಮಾಡ್ತೀವಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ದಾಳಿಂಬೆ ಜ್ಯೂಸನ್ನು ಮಾಡೋದು ಮರಿಬೇಡ್ರಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಈ ದಾಳಿಂಬೆ ಜ್ಯೂಸನ್ನು ಇಷ್ಟಪಟ್ಟು ಕುಡಿತಾರ್ರಿ. ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದರೊಳಗೆ ಈ ಬೇಸಿಗೆ ಕಾಲದೊಳಗೆ ಇಂಥ ಜ್ಯೂಸುಗಳು ನಮ್ಮ ದೇಹಕ್ಕೆ ಬೇಕೇ ಬೇಕು. ಯಾಕಂದ್ರೆ ಸಮತೋಲನ ಕಾಯುವಂಥ ಜ್ಯೂಸ್ ರೆಸಿಪಿ ಇತ್ತಂದ್ರೆ ನಮ್ಮ ಆರೋಗ್ಯ ಭಾಳ ಒಳ್ಳೆಯದಾಗಿರ್ತೈತಿ, ಭಾಳ ಮಸ್ತಾಗಿರ್ತೈತಿ. ಅದರ ಸಲುವಾಗಿ ಈ ದಾಳಿಂಬೆ ಜ್ಯೂಸನ್ನು ಈ ವಿಡಿಯೋ ನೋಡಿದ ಕೂಡಲೇ ಮಾಡೋದ ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನೋಡ್ತಾ ಇರಿ ನಮ್ಮ Rajaruchi.